ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ನಗರದ ಎನ್ಆರ್ ಬಡಾವಣೆಯ ನಗರಸಭೆ ಕಚೇರಿಯ ಹಿಂಭಾಗದಲ್ಲಿರುವ ಗುರುಸ್ಪರ್ಶ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ವಿಶೇಷ ಚಿಕಿತ್ಸಾ ಸೌಲಭ್ಯಗಳು ದೊರೆಯಲಿದೆ. ಮಕ್ಕಳ ತಜ್ಞರಾದ ಡಾಕ್ಟರ್ ಕಲ್ಯಾಣೇಶ್ ಜಿ ವಾರದ 7 ದಿನಗಳಲ್ಲಿ ಮಕ್ಕಳ ತುರ್ತು ಚಿಕಿತ್ಸೆ ಜೊತೆಗೆ ಪ್ರತಿದಿನ 7ರಿಂದ ಮಧ್ಯರಾತ್ರಿ 12 ಗಂಟೆವರೆಗೂ ಕಾರ್ಯನಿರ್ವಹಿಸಲಿದ್ದಾರೆ. ನವಜಾತ ಶಿಶು ಆರೈಕೆ, ರೋಗ ನಿರೋಧಕ ಲಸಿಕೆಗಳು, ಒಳರೋಗಿ ಮತ್ತು ಹೊರರೋಗಿ ಸೇವೆಗಳ ಜೊತೆಗೆ ಫೋಟೋಥೆರಪಿ ಮತ್ತು ನೆಬುಲೈಸೇಷನ್ ಸೇವೆಗಳು ಇವರಿಂದ ದೊರೆಯಲಿದೆ. ಪ್ರಸೂತಿ ಮತ್ತು ಸ್ತ್ರೀ ರೋಗ ತಜ್ಞರಾದ ಡಾಕ್ಟರ್ ಯಶಸ್ವಿನಿ ಜಿರವರು ವಾರದ 7 ದಿನಗಳಲ್ಲಿ ಬೆಳಗ್ಗೆ 10ರಿಂದ ಮಧ್ಯಾಹ್ನ 2 ಗಂಟೆ, ಸಂಜೆ 6ರಿಂದ 9 ಗಂಟೆವರೆಗೂ ಕಾರ್ಯನಿರ್ವಹಿಸಲಿದ್ದು, ಬಂಜೆತನ ನಿವಾರಣೆ ಮತ್ತು ಲ್ಯಾಪ್ರೋಸ್ಕೋಪಿಕ್ ಸ್ಪೆಷಾಲಿಟಿ ತಜ್ಞರಾಗಿದ್ದು, ಇದರ ಜೊತೆಗೆ ಆಂಟಿನೇಟಲ್ ಕೇರ್, ನಾರ್ಮಲ್ ಡೆಲಿವರಿ ಮತ್ತು caesarean section, high risk pregnancy services, family planning service ಸೇವೆಗಳ ಜೊತೆಗೆ ಗೈನಕಾಲಜಿಗೆ ಸಂಬಂಧಿಸಿದಂತೆ ಅಡೋಲಸೆಂಟ್ ಪ್ರಾಬ್ಲಮ್, PCOD problem, ಗರ್ಭಶಸ್ತ್ರ ಚಿಕಿತ್ಸೆ, ಕ್ಯಾನ್ಸರ್ ಸ್ಕ್ರೀನಿಂಗ್, ಲ್ಯಾಪ್ರೋಸ್ಕೋಪಿ ಸರ್ಜರಿ ಸೌಲಭ್ಯ ಇವರಿಂದ ದೊರೆಯಲಿದೆ. ಆಸ್ಪತ್ರೆಯಲ್ಲಿ ಔಷಧಿ ಅಂಗಡಿಯ ಸೌಲಭ್ಯ, ಒಳರೋಗಿಗಳ ಸಾಮಾನ್ಯ ಮತ್ತು ವಿಶೇಷ ಕೊಠಡಿಗಳ ಜೊತೆಗೆ ಆಕ್ಸಿಜನ್ ಸೌಲಭ್ಯದ ಕೊಠಡಿ ಸಹ ದೊರೆಯುತ್ತಿದೆ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ 7676985401ಕ್ಕೆ ಸಂಪರ್ಕಿಸುವುದು. ಮಂಗಳಮುಖಿಯರಿಂದ ನಾರಸಿಂಹಪೇಟೆ ಶ್ರೀ ಗಂಗಾ ಭವಾನಿ ಅಮ್ಮನವರಿಗೆ ಗಂಜಿ ಮೆರವಣಿಗೆ. ಚಿಂತಾಮಣಿ ನಗರದ ಚೇಳೂರು ರಸ್ತೆಯಲ್ಲಿರುವ ಶ್ರೀರಾಮನಗರದಲ್ಲಿರುವ ಮಂಗಳಮುಖಿಯರ ತಂಡ ಇಂದು ನಗರದ ನಾರಸಿಂಹಪೇಟೆಯಲ್ಲಿ ನೆಲೆಸಿರುವ ಗಂಗಾ ಭವಾನಿ ಅಮ್ಮನವರಿಗೆ ಗಂಜಿ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದರು. ಮಂಗಳಮುಖಿ ದೊಡ್ಡಮನೆ ಸೈಯದ್ ಸಲ್ಮಾನ್ ಅವರ ಮನೆಯಲ್ಲಿ ಯಲ್ಲಮ್ಮ, ಗಂಗಮ್ಮ, ಓಂಶಕ್ತಿ ಅಮ್ಮನವರಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಂಗಳಮುಖಿಯೊಬ್ಬರಿಗೆ ಅಮ್ಮನವರು ಮೈಮೇಲೆ ಬಂದವರಿಗೆ ವಿಶೇಷ ಪೂಜೆ ಸಲ್ಲಿಸಿದ ನಂತರ ಅವರ ಕೆನ್ನೆಗೆ ತ್ರಿಶೂಲ ಧಾರಣೆ ನಡೆಸಿದ ನಂತರ ಹರಕೆ ಹೊತ್ತ ಮಂಗಳಮುಖಿಯರು ಅರಿಶಿನ, ಕುಂಕುಮ ಮತ್ತು ಬೇವಿನ ಸೊಪ್ಪಿನಲ್ಲಿ ಅಲಂಕರಿಸಿದ ಬಿಂದಿಗೆಗಳಲ್ಲಿ ಗಂಜಿಯನ್ನು ತುಂಬಿಕೊಂಡು ಗಂಗಾಭವಾನಿ ಅಮ್ಮನವರ ವಿಗ್ರಹವನ್ನು ತಲೆಯ ಮೇಲೆ ಹೊತ್ತುಕೊಂಡು ತಮಟೆ ವಾದನಗಳ ಮೂಲಕ ಗಂಗಾಭವಾನಿ ಅಮ್ಮನವರ ದೇವಾಲಯಕ್ಕೆ ಮೆರವಣಿಗೆಯಲ್ಲಿ ತೆರಳಿದರು. ಹರಕೆ ಹೊತ್ತ ಮಂಗಳಮುಖಿಯರು ವಿವಿಧ ಬಣ್ಣಗಳ ಸೀರೆಯನ್ನು ಧರಿಸಿ, ಮುಖಕ್ಕೆ ಅರಿಶಿನ ಹಚ್ಚಿಕೊಂಡು, ಹಣೆಗೆ ಕುಂಕುಮ, ಕೈಯಲ್ಲಿ ಬೇವಿನ ಸೊಪ್ಪು ಹಿಡಿದುಕೊಂಡು ಮೆರವಣಿಗೆಯಲ್ಲಿ ಸಾಗಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ದೊಡ್ಡಮನೆ ಸೈಯದ್ ಸಲ್ಮಾನ್ ಅವರು, ಕಾಯಿಲೆಗಳು ದೂರವಾಗಿ ಜನತೆ ಸುಖ, ಶಾಂತಿ, ನೆಮ್ಮದಿಯಿಂದ ಬಾಳಲಿ ಎಂದು ದೇವರಿಗೆ ಮತ್ತು ಎಲ್ಲರಿಗೂ ಆರೋಗ್ಯ, ಆಯುಷು, ಐಶ್ವರ್ಯ ಕೊಡಲಿ ಎಂದು ಪ್ರಾರ್ಥನೆ ಮಾಡಲು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಇನ್ನು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ MC Sudhakar ಅವರು ವಿವಿಧ ಸಮುದಾಯಗಳಿಗೆ ಕಲಿಕಾ ಅಧ್ಯಯನ ಕೇಂದ್ರ ಸ್ಥಾಪಿಸಲು ಜಮೀನು ನೀಡಿರುವುದು ಸಂತಸ ವಿಷಯ ಆಗಿದೆ. ತಾಲೂಕಿನಲ್ಲಿ ಸುಮಾರು ಮಂದಿ ಮಂಗಳಮುಖಿಯರಿದ್ದು ನಮಗೂ ಜಮೀನು ನಮಗೂ ನೀಡಬೇಕೆಂದು ಮಂಗಳಮುಖಿ ಸಲ್ಮಾರ್ ಅವರು ಒತ್ತಾಯಿಸಿದರು.
ಈ ಸಂದರ್ಭದಲ್ಲಿ ಮಂಗಳಮುಖಿಯರಾದ ಪ್ರಿಯಾ, ಅಶ್ವಿನಿ, ಬಿಂದು, ಪೂನಂ, ಅನು, ಹರಿ, ಮೂರ್ತಿ, ಕಾವ್ಯ, ಗಗನ್, ಕುಷ್ಮಾ, ಮಸ್ಕಾನ್, ತುಳಸಿ, ಶ್ರೀ, ಸ್ವೀಟಿ, ಗಂಗಾ, ನಗ್ಮಾ ಮತ್ತಿತರರು ಹಾಜರಿದ್ದರು. ಇನ್ನು ಮೆರವಣಿಗೆಯಲ್ಲಿ ಹಲವು ಮಂಗಳಮುಖಿಯರು ತಮಟೆ ವಾದನಕ್ಕೆ ತಕ್ಕಂತೆ ಕುಣಿದು ಕುಪ್ಪಳಿಸಿದರು.
அம்மா, இவ கந்த நல்ல துணி பொறுக்கி, எங்க அம்மா கட்டினாளா சித்தாளா. இவ வெள்ளி பெரம்பெடுப்பா, கொத்து பெரம்பு தான் பிடிப்பா, குறி சொல்லும் மாரியம்மா, குறை தீர்க்கும் காளியம்மா.
அம்மா, சந்தோஷமா?
சந்தோஷமா என்னம்மா, சொல்லுமா.
சந்தோஷமாம்மா, பூஜையெல்லாம். நாமதேயம் சொல்லுமா.
சொல்லுமா, டைம் ஆகி போச்சு.
అమ్మా, చెప్పమ్మా. సంతోషమేమ్మా నీకు పూజలంతా? ఏమన్నా ఇది ఉందమ్మా? చెప్పమ్మా.
சந்தோஷம். சந்தோஷம். நாமதேயம் சொல்லுமா.
నువ్వు అందరికీ కాపాడుతాను, వస్తాను అని చెప్పినావు, మాట ఇచ్చినావు తల్లి.
காப்பாத்தின்னு தான் வந்தாங்க.
ஆமா.
சந்தோஷமா.
ஆமா. நீங்க இப்படி ஆடுக்குத்தான் வர்றியம்மா நீ?
இப்படி ஆடிட்டு வர்றீங்களாம்மா அந்த கோயில்கிட்ட?
ஆ? சரி, வாங்கம்மா.
అమ్మా, నేను జాతర చేయాలనుకోండాను, మార్చి నెల, వచ్చే నెల మా జాతర చేయాలనుకోండాను. చేయొచ్చమ్మా? చెప్పమ్మా, నువ్వు దావ చూపి అమ్మా నీ చెల్లెలకి. నువ్వు చెల్లెలు జాతర చేయంటే చేస్తానమ్మా, లేకపోతే లేదమ్మా. చేయొచ్చమ్మా నీ చెల్లెలు జాతర, ఎల్లమ్మ జాతర? చెప్పు తల్లి, ఖుషిగా చెప్పమ్మా.
సరే.
చేయొచ్చమ్మా? సంతోషమమ్మా?
సంతోషం.
సంతోషమమ్మా?
సరే.
ఆ? నువ్వు வருవేమ్మా అప్ప? வருవేమ్మా? ఖుషిగా வருవేమ్మా?
வரேன், வரேன்.
ನಂಗುಟ್కు வருవా?
வரேன்.
ಇಲ್ಲ, ಇಲ್ಲಿ ನೋಡಿ.
ಸಲ್ಮಾ ಅಂತ, ಸೈಯದ್ ಸಲ್ಮಾ ನನ್ನ ಹೆಸರು. ನಾನು ಇದು ಶ್ರೀರಾಮನಗರ ಬಂಡೆ ಮೇಲೆ ಇರೋದು. ನಾವು ಇರೋದು ಇಲ್ಲಿಂದ ಅಮ್ಮನ ಜಾತ್ರೆ ಮಾಡ್ತಾ ಇದ್ದೀವಿ. ಇಲ್ಲಿಂದ ಸೀದಾ ನಾರಸಿಂಹಪೇಟೆ ಗಂಗಮ್ಮ ದೇವಸ್ಥಾನಕ್ಕೆ ಎತ್ಕೊಂಡು ಹೋಗ್ತಾ ಇದ್ದೀವಿ ನಾವೆಲ್ಲ ಮಂಗಳಮುಖಿ ಎಲ್ಲ ಸೇರಿ. ನಾನು ಹೇಳೋದು ಒಂದೇ ಮಾತು, ನಮಗೆ 15 ವರ್ಷದಿಂದ ನಾವು ಕೇಳ್ತಾನೆ ಇದ್ದೀವಿ. ನಮಗೆ ಎಲ್ಲ ಯಾವುದಾದ್ರು ಯಾರ್ಯಾರಿಗೂ ಜಾಗ ಕೊಡ್ತಾ ಇದ್ದೀವಿ. ನಮಗೊಂದು ಈ ಮಂಗಳಮುಖಿಯರು 15 ವರ್ಷನೇ ನಾವು ಕೇಳ್ತಾ ಇದ್ದೀವಿ. ಇವತ್ತು ಗಂಟ ನಮ್ಗೆ ಜಾಗ ಕೊಟ್ಟಿಲ್ಲ. ನಮ್ಮ ಹತ್ರ ಆಧಾರ್ ಕಾರ್ಡ್ ಇದೆ, ID proof ಎಲ್ಲ ಇದೆ. ನಾವು ಓಟ್ ನಮ್ಮ ಮನೆ ಹತ್ರ ಬರ್ತೀರಾ, ಓಟ್ ಹಾಕ್ಸ್ಕೊಂಡು ಹೋಗ್ತೀರಿ, ನಿಮ್ಗೆ ಕೊಡ್ತೀವಿ ಅಂತೀರಿ, ಎಲ್ಲ ಒಂದು ಸೈಟ್ ಕೊಡ್ತೀವಿ ಬಿಡಮ್ಮ ಅಂತಾರೆ. ಇವತ್ತು ಗಂಟ ನಮ್ಗೆ ಕೊಟ್ಟಿಲ್ಲ ನಮ್ಮ ಮಂಗಳಮುಖಿಯರು. ಇನ್ನೊಂದು ಮಾತು ಹೇಳ್ತೀನಿ, ಈ ಚಿಂತಾಮಣಿದಲ್ಲಿ ನಾವು ಮಂಗಳಮುಖಿ ನಮ್ಮ ಹೆಸರು ಹೇಳಿ ಬೇರೆಯವ್ರು ಬಂದು ಅಂಗಡಿಯೊಳಗೆ ಬಂದು ಕೇಳ್ಕೊಂಡು ಹೋಗ್ತಾರೆ, ಅವ್ರಿಗೆಲ್ಲ ಕೊಡಬಾರ್ದು. ನಾವಿರೋದು ಶ್ರೀರಾಮನಗರ ಬಂಡೆ ಮೇಲೆ ಸೈಯದ್ ಸಲ್ಮಾನ್. ನಮ್ಮ ಮಂಗಳಮುಖಿಯವರು ಇಷ್ಟು ಜನ ಇದ್ದಾರೆ, ನಮ್ಮ ಸಮುದಾಯವರು ಇಷ್ಟು ಜನ ಇದ್ದಾರೆ. ನಾವು ಹೇಳೋದು ಇವತ್ತು ಅಂಗಡಿಯವರು ಕೊಟ್ಟಿದ್ದಕ್ಕೋಸ್ಕರ ಅವ್ರ ಮರಿ ಮಕ್ಕಳು ಯಾವತ್ತೂ ತಣ್ಣಕ್ಕಿರಬೇಕು.
ಅವ್ರು ಯಾವತ್ತು ತಣ್ಣಗಿರ್ಬೇಕು ಅಂತ ನಾವು ದೇವ್ರ ಹತ್ರ ನಾವು ಬೇಡ್ಕೊತೀವಿ. ಆ ಎಲ್ಲಮ್ಮ ಮಾತಾ, ಕಾಳಿ ಮಾತಾ, ಗಂಗಮ್ಮ ತಲ್ಲಿ ಎಷ್ಟು ಜನ ಇದ್ದಾರೆ, ನಮ್ಗೆ ಎಷ್ಟು ಜನ ಪ್ರೀತಿ ಅಭಿಮಾನ ಮಾಡ್ಯವರು ಎಲ್ಲರೂ 100 ವರ್ಷ ಚೆನ್ನಾಗಿರ್ಬೇಕಂತ ಅಮ್ಮನ ಹತ್ರ ಬೇಡ್ಕೊತಾ ಇದ್ದೀನಿ. ಈ ಜನ ಚೆನ್ನಾಗಿರ್ಬೇಕಂತ ನಾವು
ಸ್ವೀಟಿ ಅಂತ ಸಮಸ್ತ ನಾಡಿನ ಜನತೆಗೆ ನನ್ನ ನಮಸ್ಕಾರಗಳು. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ದಿನ ನಾವು ಶ್ರೀರಾಮನಗರ ಚಿಂತಾಮಣಿಯಲ್ಲಿ ನೆಲೆಸಿದ್ದೇವೆ. ನಾವು ಹಿಂದೆ ಎರಡು ದೇವಸ್ಥಾನಗಳಿಗೆ ಕೂಡ ನಾವು ಗಂಜಿಯನ್ನು ಹೊತ್ತು ಹರಕೆಯನ್ನು ಸಲ್ಲಿಸಿದ್ದೇವೆ. ಬಟ್ ಇವತ್ತು ಕೂಡ ನಾವು ನಾರಸಿಂಹಪೇಟೆ ಗಂಗಮ್ಮ ದೇವಿಗೆ ನಮ್ಮ ಮನೆಯಿಂದ ಎಲ್ಲಮ್ಮ ದೇವಿಯಿಂದ ಗಂಜಿಯನ್ನು ಹೊತ್ತು ಹರಕೆಯನ್ನು ಸಲ್ಲಿಸ್ತೇವೆ. ಇದು ಮಾಡಲು ಕಾರಣ ಏನೆಂದರೆ, ಚಿಂತಾಮಣಿಯಲ್ಲಿರುವ ಶ್ರೀನಿವಾಸಪುರದಲ್ಲಿ ಎಲ್ಲ ಕಡೆ ಎಲ್ಲ ಅಂಗಡಿಗಳಿಗೂ ವ್ಯಾಪಾರಗಳು ಎಲ್ಲರೂ ಚೆನ್ನಾಗಿರಬೇಕು ಅಂತ ಹೇಳಿ ನಾವು ಒಂದು ಆಶಯದಿಂದ ಈ ಥರ ದೇವರ ಕಾರ್ಯಗಳನ್ನು ಮಾಡುತ್ತಿದ್ದೇವೆ. ಹೀಗೆ ನಮ್ಮ ಶಿವಲೀಲಾ ಎಂಬ ಒಂದು ಫಿಲಮ್ ಕೂಡ ಬಂದಿದೆ. ಎಂತೆಂಥ ಪಿಕ್ಚರ್ಗಳಿಗೂ ಥಿಯೇಟರ್ ಕೊಡ್ತೀರಂತೆ, ನಮ್ಮಂಥ ಮಂಗಳಮುಖಿಯರು ಮಾಡಿರುವ ಒಂದು ಚಲನಚಿತ್ರಕ್ಕೆ ನೀವು ಯಾವುದೇ ಥಿಯೇಟರ್ ಕೂಡ ಯಾರು ಕೊಟ್ಟಿರುವುದಿಲ್ಲ. ಎಲ್ಲರೂ ಥಿಯೇಟರ್ ಕೊಡಬೇಕಾಗಿ ವಿನಂತಿ ಮಾಡಿ.
ನಮ್ಮ ಮಂಗಳಮುಖಿಯರ್ದು ಮಂಗಳ ಶಿವಲೀಲಾ ಅಂತ ಹೇಳ್ಬಿಟ್ಟು ಒಂದು ಮೂವಿ ತೆಗ್ದಿದ್ದಾರೆ. ಎಂತೆಂಥವ್ರಿಗೂ ಥಿಯೇಟರ್ ಕೊಡ್ತಿದ್ದಾರೆ, ಹೀರೋ ಕೊಡ್ತಿದ್ದಾರೆ, ಹೀರೋಯಿನಿಗೆ ಕೊಡ್ತಿದ್ದಾರೆ, ಎಲ್ಲರಿಗೂ ಕೊಡ್ತಿದ್ದಾರೆ. ನಾವು ಮಂಗಳಮುಖಿಯರಿಗೆ ಯಾಕೆ ಕೊಡ್ತಿಲ್ಲ? ನಾವು ಒಂದು ಮನುಷ್ಯ ಅಲ್ವಾ? ಜಗತ್ತಿಗೆ ನಾವು ಮಂಗಳಮುಖಿ ಅಂತ ಗೊತ್ತಾಗ್ತಿಲ್ವಾ? ತಿಳಿತಿಲ್ವಾ ಯಾರಿಗೂ? ಯಾಕಂದರೆ ನಾನು ಏನಂತ ನಿಮ್ಮ ಹತ್ರ ಬೇಡ್ಕೊಳ್ಳುವುದಂದ್ರೆ, ನಮ್ಮ ಶಿವಲೀಲಾ ಮೂವಿ ಅಂತ ಬಂದಿದೆ ಕನ್ನಡ. ನಾವು ಕಷ್ಟಪಟ್ಟು ಬೆಳೆದು, ಏನೋ ಕಷ್ಟಪಟ್ಟು ಬೆಳೆದಿದ್ದೀವಿ, ಮೂವಿ ತೆಗ್ದಿದ್ದೀವಿ. ನಮಗೂ ಒಂದು ಥಿಯೇಟರ್ ಕೊಡಿ ಪ್ಲೀಸ್. ದಯವಿಟ್ಟು ನಮಗೆ ಥಿಯೇಟರ್ ಕೊಡಿ. ನಮಗೆ ಆದಷ್ಟು ಬೇಗ ಆ ಶಿವಲೀಲಾ ಬಗ್ಗೆ ಎಲ್ಲರಿಗೂ ವಿನಂತಿ ಕೊಡ್ರಿ, ಎಲ್ಲರಿಗೂ ಸೇರೋ ಥರ ಮಾಡಿ ಪ್ಲೀಸ್. ಸ್ವಾಗತ.